ಮೊಳಕಾಲ್ಮೂರು ತಾಲೂಕಿನ ದೇವಸಂದ್ರ ಸರ್ಕಾರಿ ಪ್ರೌಢಶಾಲೆಯಲ್ಲಿ ನಡೆದ ಶಾಲಾ ಶಿಕ್ಷಕರಿಗೆ ಪುನಶ್ಚೇತನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು ಶಿಕ್ಷಣ ಹಾಗೂ ಶಿಕ್ಷಕ ಸರ್ವಕಾಲಿಕ ಶ್ರೇಷ್ಠ ಶಿಕ್ಷಣದ ಮುಂದೆ ಯಾವುದೇ ಕ್ಷೇತ್ರ ಪ್ರಭಾವಶಾಲಿ ಅಲ್ಲ ಶಿಕ್ಷಕ ವೃತ್ತಿ ಶ್ರೇಷ್ಠ ವೃತ್ತಿ ಶಿಕ್ಷಕನ ಮುಂದೆ ಯಾವ ಪದವಿಯೂ ಯಾವ ವ್ಯಕ್ತಿಯೂ ದೊಡ್ಡದಲ್ಲ ಶಿಕ್ಷಕರೇ ಮೊದಲು ಹಾಗಾಗಿ ರಾಷ್ಟದ ಭವಿಷ್ಯ ಶಿಕ್ಷಕನ ಹಾಗೂ ತರಗತಿಯ ಕೊಠಡಿಯಲ್ಲಿ ನಿರ್ಮಾಣವಾಗುತ್ತದೆ ಹಾಗಾಗಿ ಹೆಚ್ಚಿನ ಜವಾಬ್ದಾರಿ ಶಿಕ್ಷಕನ ಮೇಲಿರುತ್ತದೆ ಇದರ ಜೊತೆಗೆ ಶಿಕ್ಷಣದ ವಿ ವಿಚಾರದಲ್ಲಿ ಯಾವುದೇ ರಾಜಕೀಯ ಮಾಡದೆ ಎಲ್ಲರೂ ಒಂದಾಗಿ ಗ್ರಾಮದ ಮಕ್ಕಳ ಶಿಕ್ಷಣಕ್ಕೆ ಎಲ್ಲರೂ ಒತ್ತು ನೀಡಬೇಕಾಗಿದೆ ಇದರ ಜೊತೆಗೆ ರಾಜ್ಯದಲ್ಲಿ ಡೆಂಗು ಮಹಾಮಾರಿ ಆವರಿಸುತ್ತಾ ಇದ್ದು ಇದರ ನಿಯಂತ್ರಣಕ್ಕೆ ಸಾರ್ವಜನಿಕರು ಹಾಗೂ ಚುನಾಯಿತ ಪ್ರತಿನಿಧಿಗಳು ಆರೋಗ್ಯ ಇಲಾಖೆ ಹೆಚ್ಚಿನ ಜವಾಬ್ದಾರಿಯನ್ನು ಹೊತ್ತು ಕೆಲಸ ನಿರ್ವಹಿಸಬೇಕಾಗಿದೆ ಎಂದರು ಅವ್ರು ಹೇಳಿರ್ತಕ್ಕಂಥ ಮಾತುಗಳಲ್ಲಿ ಕೂಡ ತುಂಬಾ ಅರ್ಥಪೂರ್ಣವಾಗಿರ್ತಕ್ಕಂಥ ಕೆಲವು ನುಡಿಗಳನ್ನು ಕೂಡ ಬಿ ಅವರು ಆಡಿದ್ದಾರೆ ಸೂಕ್ಷ್ಮವಾಗಿ ನಾವು ಅರ್ಥ ಮಾಡಿಕೊಂಡು ಅದರಲ್ಲಿ ಮುಖ್ಯವಾಗಿ ಮೇಷ್ರುಗಳು ಮೇಲೆ ಇದೇ ಜವಾಬ್ದಾರಿ ಮಕ್ಕಳ ಮೇಲೆ ಇಲ್ಲೇ ಜವಾಬ್ದಾರಿ ಹೆಚ್ಚಿನ ಜವಾಬ್ದಾರಿ ಯಾಕಂದ್ರೆ ಪಾಠ ಮಾಡತಕ್ಕಂಥ ರೀತಿ ನೀತಿಗಳ ಮೇಲೆ ಡೆವಲಪ್ ಆಗಿರುತ್ತೆ ಮಕ್ಕಳದು ಭವಿಷ್ಯ ಕೆಲವರು ತುಂಬ ಶಾರ್ಪ್ ಇರ್ತಾರೆ ಕೆಲವರು ಫಿಫ್ಟಿ ಪರ್ಸೆಂಟ್ ಡಲ್ ಇರ್ತಾರೆ ಫಿಫ್ಟಿ ಪರ್ಸೆಂಟು ಬುದ್ಧಿವಂತರಾಗಿರ್ತಾರೆ ಮುಖ್ಯವಾಗಿ ಅದು ಹಳ್ಳಿ ಗಾಡಿಗಳಿಂದ ಬಂದಿರತಕ್ಕಂಥ ಜನ ವಿದ್ಯಾಭ್ಯಾಸದಿಂದ ಬಹಳ ಹಿಂದುಳಿದಿರ್ತಕ್ಕಂಥ ಈ ಒಂದು ಪ್ರದೇಶ ಅದಕ್ಕೆಲ್ಲ ಕಾರಣ ಬಡತನ ಬಹಳ ಮುಖ್ಯ ಬಡತನದಿಂದಲೇ ಅವ್ಯವಸ್ಥೆಗಳ ಮೂಲಕ ನಾವಿವತ್ತು ಇದನ್ನ ನವೇದಿಸ್ತಾ ಇದ್ದೀವಿ ఈ ఓర్ మాట్ తెంట్ బుత్నె సాల్ ఇప్పైడ్ ఇన్వాల్వ్ అద్వి మహమ్మారి ఈ కవిడ్ నర్భ దా కాలేజ్ రజెట్టు మక్కు పాఠ ప్రవచన ని ಮೇಷ್ಟ್ರುಗಳು ಇಟ್ವಿ ಅದೇ ರೀತಿಯಲ್ಲಿ ಮಕ್ಕಳು ಕೂಡ ಅಲ್ಲೇ ಇಟ್ವಿ ಹೀಗಾಗಿ ಅವ್ರ ವಿದ್ಯಾಭ್ಯಾಸ ಬಹಳಷ್ಟು ಕುಟಿತವಾಯ್ತು ಸರ್ಕಾರ ಈ ಸಂದರ್ಭದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಶ್ರೀಮತಿ ನಿರ್ಮಲಾ ದೇವಿ ದೇವಸಂದ್ರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಲಕ್ಷ್ಮೀಚಂದ್ರಣ್ಣ ದೇವಸಮುದ್ರ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಜಿಆರ್ ಕುಮಾರಸ್ವಾಮಿ ಶಾಲಾ ಮುಖ್ಯ ಶಿಕ್ಷಕರಾದ ಹನುಮಂತಪ್ಪ ಹಾಗೂ ಗ್ರಾಮ ಪಂಚಾಯಿತಿ ಸರ್ವ ಸದಸ್ಯರು ಶಾಲಾ ಶಿಕ್ಷಕರು ತಾಲೂಕಿನ ಎಲ್ಲಾ ಶಾಲೆಗಳ ಗಣಿತ ಹಾಗೂ ಕನ್ನಡ ಭಾಷೆಯ ಶಿಕ್ಷಕರು ಎಲ್ಲ ಶಾಲಾ ಮಕ್ಕಳು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು ವರದಿ ಸಿದ್ದೇಶಜಿ ವೆಂಕಟಾಪುರ ಸಹ ಸಂಪಾದಕರು ಟಿವಿ ಸೆವೆನ್ ಕನ್ನಡ ತೊಂಬತ್ತೇಳು ಪರ್ಸೆಂಟ್ ಮೂರು ಫಲಿತಾಂಶ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಫಲಿತಾಂಶವನ್ನು ನಾವು ತೆಗೆದುಕೊಂಡಾಗ ಎಪ್ಪತ್ಮೂರಕ್ಕೆ ಅದು ಕುಸಿತ ಆಯ್ತು ಇಡೀ ರಾಜ್ಯದಾದ್ಯಂತ ಫಲಿತಾಂಶದ ಕುಸಿತದ ಬಗ್ಗೆ ಚರ್ಚೆಗಳು ವಿಮರ್ಶೆಗಳು ಎಲ್ಲ ಕಡೆ ಆದವು ಇಲಾಖೆ ಪದೇ ಪದೇ ಇದ್ರ ಬಗ್ಗೆ ಸಭೆಗಳನ್ನು ಮಾಡ್ತಾ ಇದೆ ನೋಟಿಸ್ ಕೂಡ ಕೊಟ್ಟಿದೆ ಮುಂದಿನ ದಿನಗಳಲ್ಲಿ ನಾವು ಗುಣಮಟ್ಟದ ಫಲಿತಾಂಶವನ್ನು ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ನಮ್ಮ ತಾಲೂಕಿಂದ ಆಗಿರ್ತಕ್ಕಂಥ ಒಂದು ಆಕ್ಷನ್ ಪ್ಲಾನ್ ನಾವು ರೆಡಿ ಮಾಡ್ಕೊಂಡಿದ್ದೀವಿ ಈಗಾಗಲೇ ನಮ್ಮ ಮುಖ್ಯ ಶಿಕ್ಷಕರ ಸಭೆಗಳನ್ನು ಆಯೋಜನೆ ಮಾಡಿದ್ದೀವಿ ಚರ್ಚೆ ಮಾಡಿದ್ದೀವಿ ತೀರ್ಮಾನವನ್ನು ತೆಗೆದುಕೊಂಡಿದ್ದೀವಿ ಪ್ರತಿ ವರ್ಷ ನವೆಂಬರ್ ಅಲ್ಲಿ ನಡೀತಾ ವಿಶೇಷ ತರಗತಿಗಳನ್ನು ನಾವು ಜುಲೈ ಈಗಾಗಲೇ ಪ್ರಾರಂಭವನ್ನ ಮಾಡಿದ್ದೀವಿ ಜೊತೆಗೆ ಗುಂಪು ಉದ್ಯಾನಿಗಳು ಪ್ರಶ್ನೆ ಕಾರ್ಯಕ್ರಮಗಳು ಇದರೊಟ್ಟಿಗೆ ನಮ್ಮ ಆಕ್ಷನ್ ಪ್ಲಾನ್ ಪ್ರಕಾರ ಎಲ್ಲ ತಾಲೂಕಿನ ವಿಷಯವಾರು ಶಿಕ್ಷಕರಿಗೆ ತರಬೇತಿ ಕಾರ್ಯಾಗಾರವನ್ನು ನಡೆಸಿ ಪುನಶ್ಚೇತನ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ವಿದ್ಯುಕ್ತವಾಗಿ ದೇವಸಮುದ್ರ ಪ್ರೌಢಶಾಲೆಯಲ್ಲಿ ಗಣಿತ ಮತ್ತು ಕನ್ನಡ ಭಾಷಾ ಶಿಕ್ಷಕರಿಗೆ ಉದ್ಘಾಟನೆ ಆಯಿತು ಆಗ ಈ ಶಾಲೆಗೆ ಜಾಗ ಮತ್ತು ಕಟ್ಟಡದ ಕೊರತೆ ಇತ್ತು ಈ ಶಾಲೆ ಎರಡನೇ ಬ್ಯಾಚಿಂದ ಸ್ಟಾರ್ಟ್ ಆಯಿತು ಎರಡನೇ ನಾನು ಎರಡನೇ ಬ್ಯಾಚಿನಲ್ಲಿ ಈ ಶಾಲೆಯ ವಿದ್ಯಾರ್ಥಿ ಆಗಿದೆ ಈ ವಿದ್ಯಾರ್ಥಿ ಆದಾಗ ನಮ್ಮ ಶಾಲೆ ಹಿಂಭಾಗದಲ್ಲಿ ಬಹಳಷ್ಟು ಜನ ನಾವು ಒಲಸು ಮಾಡ್ತಾ ಇದ್ರು ಅದನ್ನು ಕ್ಲೀನ್ ಮಾಡಿ ಎಲ್ಲ ರೀತಿಯಿಂದ ಸ್ವಚ್ಛತೆಯನ್ನು ಕಾ ದಿನನಿತ್ಯ ಅದನ್ನೇ ಮಾಡ್ಕಂತ ಬಂದಂಥ ಸಂದರ್ಭದಲ್ಲಿ ನಾವು ಈ ಶಾಲೆಯ ಕಟ್ಟಡಕ್ಕೆ ಕಟ್ಟಡವನ್ನು ಕೇಳಿದಾಗ ಎನ್ ವೈ ಗೋಪಾಲಕೃಷ್ಣ ಸಾಹೇಬ್ರ ಹತ್ರ ನಮ್ಮ ಗ್ರಾಮಸ್ಥರು ಹಿರಿಯರಾದಂಥ ಪಿ ಕೆ ಕುಮಾರಸ್ವಾಮಿ ಅವರು ನಾವು ಎನ್ ವೈ ಗೋಪಾಲಕೃಷ್ಣರ ಹತ್ರ ಹೋದಾಗ ಅಲ್ಲಿ ನನ್ನ ಕೇಳಿದರು ಯಾರು ನೀನು ಯಾರು ಇದ್ರಿಗೆ ಅಂತ ಹೇಳಿದ್ರು ನನ್ನ ಪರಿಚಯ ಅವತ್ತಿನಿಂದ ಅವತ್ತು ಪರಿಚಯ ಆಗಿತ್ತು ಅಲ್ಲಿಯಿಂದ ಇಲ್ಲಿಯವರೆಗೂ ಎನ್ ವೈ ಗೋಪಾಲಕೃಷ್ಣರ ತಮ್ಮನಾಗೆ ಗುರುತಿಸಿಕೊಂಡು ನಾನು ಈ ಊರಿನ ಏಳಿಗೆಯನ್ನು ಬಯಸ್ತಾ ಇದ್ದೇನೆ ಈ ಶಾಲೆಯ ಕಟ್ಟಡಕ್ಕೆ ಅನುದಾನ ಕೊಟ್ಟರು ಜೊತೆಗೆ साकु